ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕಿನ ಸುತ್ತೂರಿನ ಜೆಎಸ್ಎಸ್ ಕ್ರೀಡಾಂಗಣದಲ್ಲಿ ನಡೆದ ಬಿಳಿಗೆರೆ ಹೋಬಳಿ ಮಟ್ಟದ ಪ್ರಾಥಮಿಕ ಶಾಲೆಗಳ ಮಕ್ಕಳಿಗೆ ಕ್ರೀಡಾ ಸ್ಪರ್ಧೆಯಲ್ಲಿ ಕ್ರೀಡಾ ಜ್ಯೋತಿಯನ್ನು ಉದ್ಘಾಟಿಸಿ ಮಾತನಾಡಿದ ಬಿ ಓ ಮಹೇಶ್ ಅವರು, ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಿದರೆ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವುದು ಅದರ ಜೊತೆಗೆ ತಮ್ಮ ದೇಹದ ಬೆಳವಣಿಗೆಗೆ ಮುಖ್ಯವಾಗಿದೆ. ಆದ್ದರಿಂದ ಮಕ್ಕಳು ಕ್ರೀಡೆಯ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಉತ್ತಮ ಕ್ರೀಡಾಪಟುವಾಗಿ ಹೊರಹೊಮ್ಮಲು ಹಾಗೂ ಕ್ರೀಡೆಯಿಂದ ಅಂತಾರಾಜ್ಯ ಮಟ್ಟಕ್ಕೂ ಮುನ್ನಡೆಯಬಹುದು ಎಂದು ತಿಳಿಸಿದರು. ಈ ಕ್ರೀಡಾಕೂಟವನ್ನು ಉತ್ತಮವಾಗಿ ಆಯೋಜನೆ ಮಾಡಿದ ಆಲಂಬೂರು ಶಾಲೆಯ ಮುಖ್ಯ ಶಿಕ್ಷಕಿ ಮೀನಾಕ್ಷಿ, ಸಹ ಶಿಕ್ಷಕ ಶಕೀಲ್ ಹಾಗೂ ಎಲ್ಲ ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದರು.
ನಂತರದ ತಂಡವಾಗಿ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಸುತ್ತೂರು ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಂತರದ ತಂಡವಾಗಿ ಸಮುದ್ರ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಕೊನೆಯ ತಂಡವಾಗಿ ಸಂಘಟನೆಯ ಹೊಣೆಯನ್ನು ಹೊತ್ತಿರ್ತಕ್ಕಂಥ ಆಲಂಬೂರು ಶಾಲೆಯ ಕ್ರೀಡಾಪಟುಗಳು ಪಥಸಂಚಲನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈಗ ಆಗಮಿಸುತ್ತಿರತಕ್ಕಂಥ.
ಎಲ್ಲ ತಂಡಗಳಿಗೆ ಇಲಾಖೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಈಗ ತಂಡಗಳ ಪರಿಚಯ
ಕೂಡ ನೀವು ಕೂಡ ಏ ಮಕ್ಕಳು ಸರ್, ಹೋಗ್ರ ಹಿಂದಕ್ಕೆ, ಹೋಗ್ರ ಹಿಂದಕ್ಕೆ. ಅಲ್ಲಿ ಹೇಳಾಯ್ತು, ಬಲಭಾಗಕ್ಕೆ ಹೇಳಾಯ್ತು. ಸ್ಟೇಜಿನ ಬಲಭಾಗಕ್ಕೆ ಬಂದು ತೀರ್ಪುಗಾರರು ನಿಂತ್ಕೋಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಈಗ ನೀವು ಕೂಡ ತಂಡದ ಜೊತೆ ಇದು ಅತಿಥಿ ಮಾಸ್ಟರ್ ಪರಿಚಯ ಮಾಡ್ಕೋಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಏಯ್ ಏಯ್, ಸ್ಟೇಜ್ ಬಿಟ್ಟ ಕಡೆ ಹೋಗ್ರು, ಹೋಗ್ರಿ. ಇಲ್ಲ, ಕೈ ಬೇಡ. ಹಾ ಹಾ ಸರಿ ಸರಿ, okay okay.
Next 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 chance, next chance, next chance.
ಹಾ, ಈಗ BY ಸಾಹೇಬರಿಂದ ಬಾಲ ಉದ್ಘಾಟನೆ. ಏ ಬಿಡು, ಕೆಳಗಡೆ ಬಿಡು. ಹಾ, ಆಯ್ತು, ಓಕೆ. ಈಗ ಯಾರಿದ್ರು ದಯಮಾಡಿ ರೇವಣ್ಣ ಸರ್ ಅವರು ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಆಲಂಬೂರು ಶಾಲೆಯ ಶಿಕ್ಷಕಿಯರು, ಮುಖ್ಯ ಶಿಕ್ಷಕರು ಕೂಡ ಚಪ್ಪಾಳೆ ಬನ್ನಿ ಜೋರಾಗಿ. ಹಾ ಹಾ ತಂಡಗಳು.
ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸುತ್ತಿದ್ದೇವೆ. ಈ ದಿನದ ಒಂದು ವೇದಿಕೆ ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ನಮ್ಮ ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕಿಯರಾದ ಶ್ರೀಮತಿ ಮೀನಾಕ್ಷಿ ಮೇಡಮ್ ರವರು ಎಷ್ಟಾರ ಖರ್ಚಾಗ್ಲಿ ಸರ್ ನೀವು ಮಾಡಿ ಅಂತ ನನಗೆ ಆತ್ಮಸ್ಥೈರ್ಯವನ್ನ ನೀಡಿ ನನಗೆ ಮತ್ತೆ ನನ್ನ ಸಹೋದ್ಯೋಗಿ ಕುಮಾರಸ್ವಾಮಿ ಸರ್ ಅವರಿಗೆ ಒಂದು ಪ್ರೇರಣೆಯ ಮಾತುಗಳನ್ನಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನೆರವೇರಿಸಕ್ಕೆ ನಮಗೆ ಸಹಕಾರವನ್ನು ನೀಡಿದಂತ ಮೀನಾಕ್ಷಿ ಮೇಡಮ್ ರವರು ಸಹ ಈ ಒಂದು ಕ್ರೀಡಾಕೂಟದ ಪರವಾಗಿ ಮತ್ತೆ ನನ್ನ ವೈಯಕ್ತಿಕವಾಗಿ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸನ್ಮಾನ್ಯರ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈಗ
ಪವಿತ್ರ ಸ್ಥಳದಲ್ಲಿ ನಿಂತು ಗುರು ಪರಂಪರೆಯನ್ನ ಮನಸಾ ಸ್ಮರಿಸುತ್ತಾ ಪ್ರಸ್ತುತ ಜಗದ್ಗುರುಗಳಾದಂತಹ ಶ್ರೀ ಶ್ರೀ ಶಿವರಾತ್ರೀಶ್ವರ ದೇಶಿಕೇಂದ್ರಿ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪೊಡಮಟ್ಟು ಸರ್ವರನ್ನು ಸ್ವಾಗತಿಸುವ ಸೌಭಾಗ್ಯಕ್ಕೆ ನಾನು ಆಗಿರುತ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಂಥ ನಮ್ಮ ನಂಜನಗೂಡು ಕ್ಷೇತ್ರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಮಹೇಶ್ ಸರ್ ಅವರನ್ನ ನಮ್ಮ ಎಲ್ಲರ ಪರವಾಗಿ ಮತ್ತು ಶಾಲೆಯ ಪರವಾಗಿ ಹೃತ್ಪೂರ್ವಕವಾದ ಸುಸ್ವಾಗತವನ್ನ ಬಯಸು.
ಕೊಟ್ಟಿದ್ದೀವಿ. ಮಕ್ಕಳು, ಎಲ್ಲ ಮಕ್ಕಳು ತುಂಬ ಒಂದು ಕ್ರೀಡಾ ಮನೋಭಾವನೆಯಿಂದ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ, ಬಹುಮಾನ ಬರುತ್ತೋ ಬಿಡುತ್ತೋ ಭಾಗವಹಿಸೋದು ಮುಖ್ಯ. ಹಾಗೆ ತೀರ್ಪುಗಾರರು ಸಹ ನಮ್ಮ ಶಾಲೆ ಮಕ್ಕಳು ಅನ್ನೋ ಒಂದು ಮನೋಭಾವನೆ ಬಿಟ್ಟು ಎಲ್ಲ ಮಕ್ಕಳು ನಮ್ಮ ಶಾಲೆ ಮಕ್ಕಳೇ ಅನ್ನೋ ಒಂದು ಮನೋಧೋರಣೆಯಿಂದ ಉತ್ತಮವಾದ, ನ್ಯಾಯವಾದ, ನಿಷ್ಪಕ್ಷಪಾತವಾದ ತೀರ್ಪನ್ನು ಕೊಡೋ ಮೂಲಕ ಮಕ್ಕಳ ಒಂದು ಕ್ರೀಡೆಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತೇಳಿ. ಈಗ ಸಮಯ ಕೂಡ ಆಗಿದೆ, ಬಿಸಿಲು ಇದೆ, ಊಟದ ಸಮಯ. ಹಾಗಾಗಿ ಹೆಚ್ಚು ಹೊತ್ತು ನಾನು ಮಾತಾಡೋಕೆ ಹೋಗ್ದೇನೆ. ಎಲ್ರಿಗೂ ಶುಭವನ್ನು ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಕೊಡ್ಬೇಕು. ಎಲ್ರಿಗೂ ನಮಸ್ಕಾರ. 2025-26ನೇ ಸಾಲಿನ ಕ್ರೀಡಾಕೂಟ, ಬಿಳಿಗೆರೆ ಹೋಬಳಿಯ ಕ್ರೀಡಾಕೂಟ ಬೆಳಗ್ಗೆಯಿಂದ ಇದುವರೆಗೂ ಸಮಾರೋಪ ಸಮಾಧಿಯಲ್ಲಿ ನಡೆದಿದೆ. ಹಾಗಾಗಿ ಸಮಾರೋಪ.
ಬಾ ಬಾ, ಈ ಸಭ ಯಾರಾದ್ರೂ ಒಬ್ರು ಬಂದು ಇಲ್ಲಿ ತೃತೀಯ ಹೋಗು ಸರ್. ವೆರಿ ಗುಡ್ ಪುಟ್ಟಿ, ಕೂತ್ಬಾ.
ನಗರ್ಲೆ ಶಾಲೆಯ ಮುಖ್ಯ ಶಿಕ್ಷಕರಾದ ವಿಜಯ್ ಮೇಡಮ್ ರವರು ಬಂದು ತಮ್ಮ ಮಕ್ಕಳ ಮುಂದೆ ಒಂದು ಭಾವಚಿತ್ರಕ್ಕೆ ಫೋಟೋ ಸೆಷನ್.
ತೃತೀಯ ಸ್ಥಾನ ವಂದನ, HPS Bilugali. ಕೊಡಿ ಸರ್, ಕೊಡಿ ಸರ್. ನೆಕ್ಸ್ಟ್ 600 ಮೀಟರ್ ಬಾಲಕಿಯರು ಶುಭಶ್ರೀ, HPS Suttur, ಜೋರ ಚಪ್ಪಾಳೆ. ಅಮೃತ, JSS Suttur, 600 metre ದ್ವಿತೀಯ ಸ್ಥಾನ. ಸರ್ಜಿನ್ ಸುಕ್, JSS Suttur, ತೃತೀಯ ಸ್ಥಾನ ಸರ್ಜಿನ್ ಸುಕ್. ಕೊಡೋಣ. 200 ಮೀಟರ್ ಶಶಾಂಕ್, HPS Kupparavalli. ದ್ವಿತೀಯ ಸ್ಥಾನ ಧನಂಜಯ್, JSS Suttur, 200.